ಅರಸೀಕೆರೆ ನಗರಸಭಾ ವ್ಯಾಪ್ತಿಯ ಶ್ರೀ ಮಲ್ಲಿಗೆಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಮತ್ತು ಶ್ರೀ ಕರಿಯಮ್ಮ ದೇವಸ್ಥಾನ ಆವರಣದಲ್ಲಿ ನಗರೋತ್ಥಾನ ಹಂತ 4 ಯೋಜನೆಯಡಿ ಮತ್ತು 15ನೇ ಹಣಕಾಸು ಯೋಜನೆಯಡಿ ವಿವಿಧ ಕಾಮಗಾರಿಗಳ ಮಾನ್ಯ ಶಾಸಕರು ಮತ್ತು ಮಾನ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಮಾನ್ಯ ಶಾಸಕರು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತರು ಮತ್ತು ಸಿಬ್ಬಂದಿಗಳು ಹಾಗೂ ನಗರಸಭೆಯ ಸದಸ್ಯರುಗಳು, ಎಲ್ಲ ಭಕ್ತಾದಿಗಳು ಹಾಗೂ Congress ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹ್ಞೂ ಸ್ವಲ್ಪ ಸೈಡ್.
ಸ್ವಲ್ಪ ಐನೂರ ಆ ಕಡೆ ಬರ್ರಿ, ಸೈಡ್ ಬರ್ರಿ.
ಇಲ್ಲಿ ಬನ್ನಿ.
ನೀವೆಲ್ಲ ರೀ ರೀ.
ಶಿವಲಿಂಗೇಗೌಡರಿಗೆ, ಗ್ರಾಮದ ಕರಿಯಮ್ಮ ಮಲ್ಲಿಗೆಮ್ಮಕ್ಕೆ.
ಎಲ್ಲ ಬಂದು ದುಡ್ಡು ಹಾಕ್ತಾರೆ ಅಂತೇಳಿ. ಈ ದಿವಸ ಅರಸೀಕೆರೆ ಗ್ರಾಮದ, ಅರಸೀಕೆರೆ ನಗರದ ಗ್ರಾಮ ದೇವತೆಗಳಾದಂಥ ಕರಿಯಮ್ಮ ಮಲ್ಲಿಗಮ್ಮ ದೇವರ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಒಂದು ಮಹತ್ವಪೂರ್ಣವಾದಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದೇವೆ. ಕೈ ಹಾಕಿ ಈ ಕರಿಯಮ್ಮ ದೇವಿಯ ಆವರಣಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇಂಟರ್ಲಾಕನ್ನು ಅಳವಡಿಸೋದು ಮತ್ತು ಅಡಿಗೆ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಇವತ್ತು ಕೈ ಹಾಕಿದ್ದೇವೆ. ಮತ್ತು ಇವತ್ತು ಗ್ರಾಮದ ಅರಸೀಕೆರೆ ನಗರದ ಗ್ರಾಮ ದೇವತೆಗಳಾದಂಥ ಕರಿಯಮ್ಮ ಮಲ್ಲಿಗಮ್ಮ ದೇವರ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಒಂದು ಮಹತ್ವಪೂರ್ಣವಾದಂಥ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದೇವೆ. ಕೈ ಹಾಕಿ ಈ ಕರಿಯಮ್ಮ ದೇವಿಯ ಆವರಣಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇಂಟರ್ಲಾಕನ್ನು ಅಳವಡಿಸೋದು ಮತ್ತು ಅಡಿಗೆ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಇವತ್ತು ಕೈ ಹಾಕಿದ್ದೇವೆ. ಮತ್ತು ಇವತ್ತು ಇಡೀ ಅರಸೀಕೆರೆ ಜನತೆ ಎರಡೂ ಗ್ರಾಮ ದೇವತೆಗಳಿಗೆ ಅದ್ಧೂರಿಯಾದಂಥ ಜಾತ್ಯತೀತ ಭಾವನೆ ಇಲ್ದಲೇ ಎಲ್ಲರೂ ನಾವು ಒಂದು ಅಂತಕ್ಕಂಥ ರೀತಿಯಲ್ಲಿ ಈ ದೇವತೆಗಳಿಗೆ ನಡ್ಕೊಂಡು.